ಇವತ್ತು ನನ್ನ ಮಗಳ ಕಿಡ್ನಾಪ್ ಆದ ದಿವಸ, ಜೀವ ಹೋದಂಥ ದಿನ ಇವತ್ತು. ಧರ್ಮಸ್ಥಳ ದೇವಸ್ಥಾನ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಮ್ಮ ದೇವರು. ಆದರೂ ಕೂಡ ಅಲ್ಲಿ ಯಾರು ಕೂಡ 1 ರೂಪಾಯಿ ಕಾಣಿಕೆ ಹಾಕಬೇಡಿ. ಏಕೆಂದರೆ ದೇವರಿಗೆ ಹಣ ಬೇಡ. ಆ ಹಣದಿಂದ ಇವತ್ತು ನಮ್ಮಂಥ ಪಾಪದ ಮಕ್ಕಳನ್ನು ಸಾಯಿಸಿ ಇಲ್ಲಿ ಕೇಸು ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಆ ಮಾತು ನಾನು ಹೇಳ್ತಾ ಇದ್ದೇನೆ. ಅವರು ಅಷ್ಟು ಜನ, ಒಂದು 6 ಜನ ಸೇರ್ಕೊಂಡು ನನ್ನ ಮಗಳ ಕೊಲೆ ಮಾಡಿದ್ದಾರೆ. ಕಾನೂನು ಪ್ರಕಾರ ನ್ಯಾಯ ಸಿಗುತ್ತಾ ಇಲ್ವೋ ಅದು ಗೊತ್ತಿಲ್ಲ. ಆದರೂ ಕೂಡ ನಾವು ನುಗ್ಗಿ ಒಂದು ನ್ಯಾಯವನ್ನು ತೆಗುವಂತ ಕೆಲಸ ನಾವು ಮಾಡಬೇಕನ್ನುವಂತ ಜನಗಳು ಹೇಳ್ತಾ ಇದ್ದಾರೆ. ಇವತ್ತು ಯಾವ ರಾಜ್ಯಕ್ಕೆ ನನಗೆ ಹಣ ಬೇಡ, ನಾನು ಇವತ್ತಿನ 1 ರೂಪಾಯಿ ಹಣ ಮಾಡಿದವಲ್ಲ. ನಮಗೆ ಒಂದು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಿದ್ರೆ ನಮ್ಮ ಈ ಹೋರಾಟಗಾರರ 10 10 ರೂಪಾಯಿ ಸಾಕು ಕಲೆಕ್ಷನ್ ಮಾಡಿದ್ರೆ ಅದರಲ್ಲಿ ನನಗೆ ನ್ಯಾಯ ಖಂಡಿತವಾಗಿ ಸಿಗುತ್ತೆ. ಇವತ್ತು ನನ್ನ ಮಗಳ ಕಿಡ್ನಾಪ್ ಆದ ದಿವಸ, ಜೀವ ಹೋದಂಥ ದಿನ ಇವತ್ತು. 13 ವರ್ಷದಿಂದ ಹೋರಾಟ ಮಾಡಿಕೊಂಡು ಇಡೀ ತಾಲೂಕು ತಾಲೂಕಿಗೆ ಹೋಗಿ ಬೇಡಿಕೊಂಡಿರುವಂಥ ನಾನೊಂದು ತಾಯಿಯಾದವಳು. ನನ್ನ ಮಗಳಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ನಾನು ಎಲ್ಲಿ ಹೋರಾಟ ಮಾಡಿಲ್ಲ. ಎಲ್ಲ ಮಕ್ಕಳಿಗೆ ನ್ಯಾಯ ಸಿಗಬೇಕು, ಇಲ್ಲಿ ಆದಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ಒಂದು ಹೋರಾಟ ಮಾಡಿದ್ದೇನೆ. ಆದರೂ ಕೂಡ ಯಾವ ರಾಜ್ಯಕ್ಕೆ ಆಗಲಿ, ಯಾವ ಒಂದು ಸರ್ಕಾರ ಆಗಲಿ, ಒಂದು ಆಗಿರುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವಂಥ ಒಂದು ಕೆಲಸ ಇನ್ನೂ ಕೂಡ ಮಾಡಿಲ್ಲ ಅನ್ನುವಂಥದ್ದು ನನಗೆ ತುಂಬಾ ನೋವು. ಯಾಕೆಂದರೆ ನಾನು ಕೂಡ ಸಿದ್ದರಾಮಯ್ಯರ ಬಳಿ ಕೂಡ ಹೋಗಿ ಅವರ ಕಾಲು ಕೂಡ ಹಿಡಿದಿದ್ದೇನೆ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ. ಅವರು ಕೂಡ CBI ತನಿಖೆ ಆಗಿದೆ, CID ತನಿಖೆ ಆಗಿದೆ, ಇನ್ನು ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕನ್ನುವಂಥದ್ದು ಕೂಡ ಆ ಮಾತು ಅವರು ಕೊಟ್ಟಿದ್ದಾರೆ. ಇದರ ಜೊತೆ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಇರುವುದರಿಂದ ಏನೂ ಮಾಡೋಕ್ಕಾಗಲ್ಲ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ಹಾಗಾದರೆ ಒಂದು ಹೆಣ್ಮಕ್ಳನ್ನು ಸಾಯಿಸಿರುವಂಥ ಯಾರನ್ನುವಂಥದ್ದು ಅವರಿಗೆ ಕೂಡ ಗೊತ್ತಿರುತ್ತೆ. ಎಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಇದರಲ್ಲಿ ಇದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುತ್ತೆ. ಆದ್ರೂ ಕೂಡ ಈ ಧರ್ಮಸ್ಥಳದಲ್ಲಿ ಆಗಿರುವಂಥ ಅತ್ಯಾಚಾರ ಪ್ರಕರಣವನ್ನು ಒಂದು ಪತ್ತೆ ಹಚ್ಚುವಂಥ ಯಾವ ಅಧಿಕಾರಿ ಕೂಡ ಇವತ್ತಿನವರೆಗೂ ಧರ್ಮಸ್ಥಳ ಬೆಳ್ತಂಗಡಿ ತಾಲೂಕಿಗೆ ಬಂದಿಲ್ಲ ಅಂದ್ರೆ, ಹಾಗಾದ್ರೆ ನಮ್ಮಂಥ ಪಾಪದವರ ಮಕ್ಕಳನ್ನು ಇನ್ನೂ ಕೂಡ ಸಾಯಿಸ್ಬೇಕನ್ನುವಂಥದ್ದು ಈ ಸರ್ಕಾರದ ಒಂದು ಮೇಲಿದೆ ಅನ್ನುವಂಥ ನಾನು ಅದನ್ನು ಕೂಡ ನನ್ನ ನೋವಿನಲ್ಲಿ ನಾನು ಹೇಳ್ತಿದ್ದೇನೆ. ಯಾಕೆಂದ್ರೆ ಇವತ್ತು ನಾನು ಮಾತಾಡ್ಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಯಾಕಂದ್ರೆ ನನಗೆ ಜೀವಕ್ಕೆ ಜೀವ ಕೊಟ್ಟಿರುವಂಥ ನಮ್ಮ ಅಣ್ಣನೂ ಇವತ್ತು ಇಲ್ಲ ಅಂದ್ರೆ ಇವತ್ತು ಅವರನ್ನು ಕೂಡ ಒಂದು ನ್ಯಾಯ ಕೊಡಿಸಿ ನ್ಯಾಯ ಕೊಡಬೇಕು, ನ್ಯಾಯವನ್ನು ಬೇಡಿಕೊಳ್ಳುವಂತ ಅಣ್ಣನನ್ನು ಇವತ್ತು ಗಡಿಪಾರು ಮಾಡ್ಬೇಕನ್ನುವಂತ ಒಂದು ಮಾತು ಹೇಳ್ತಾ ಇದ್ದಾರೆ. ಆದ್ದರಿಂದ ನಾನು ಹೆಚ್ಚು ಮಾತಾಡಿಕೆ ಹೋಗಲ್ಲ, ಯಾಕಂದ್ರೆ ನಮಗೆ ಅಣ್ಣ ಬೇಕು ಅಷ್ಟೇ ನಾನು ಕೇಳ್ತಾ ಇದ್ದೇನೆ. ಸಾವಿರಾರು ಜನಗಳು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಬ್ಯಾಂಗ್ಳೂರು, ಮೈಸೂರು, ಆ ಕಡೆ ಗದಗ, ದಾವಣಗೆರೆ ಎಲ್ಲ ಕಡೆಯಿಂದ ತುಂಬ ಜನ ಸೌಜನ್ಯ ಅನ್ಯಾಯ ಆಗಿದೆ, ಏನಾಗಿದೆ, ಎಲ್ಲಾಗಿದೆ ಅನ್ನುವಂಥದ್ದು ಎಲ್ಲ ಕೂಡ ಕೇಳ್ತಾ ಬರ್ತಾ ಇರ್ತಾರೆ. ಬಂದ ಜನಗಳ ಹತ್ರ ಕೂಡ ನಾನು ಕೇಳ್ತಾ ಇದ್ದೇನೆ, ದೇವರ ದರ್ಶನಕ್ಕೆ ಬಂದಿದ್ರ ಸರ್, ಎಲ್ಲ ದರ್ಶನ ಆಯ್ತಾ ಅನ್ನುವಂಥದ್ದು. ಆದ್ರೂ ಕೂಡ ನಾನು ಇಡೀ ಮಾಧ್ಯಮದಲ್ಲೂ ಹೇಳಿದ್ದೇನೆ, ಯಾಕೆಂದ್ರೆ ಧರ್ಮಸ್ಥಳ ದೇವಸ್ಥಾನ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಮ್ಮ ದೇವರು. ಆದ್ರೂ ಕೂಡ ಅಲ್ಲಿ ಯಾರು ಕೂಡ 1 ರೂಪಾಯಿ ಕಾಣಿಕೆ ಹಾಕಬೇಡಿ, ಯಾಕೆಂದ್ರೆ ದೇವರಿಗೆ ಹಣ ಬೇಡ. ಆ ಹಣದಿಂದ ಇವತ್ತು ನಮ್ಮಂತ ಪಾಪದ ಮಕ್ಕಳನ್ನು ಸಾಯಿಸಿ ಇಲ್ಲಿ ಕೇಸು ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಆ ಮಾತು ನಾನು ಹೇಳ್ತಾ ಇದ್ದೇನೆ. ಅದಕ್ಕೆ ಎಲ್ಲಿ ಕೂಡ ನಾನು ಹೇಳ್ತಾ ಇದ್ದೇನೆ, ಇವತ್ತು ಅಣ್ಣಪ್ಪ ಮಂಜುನಾಥ ದೇವರು ನಮ್ಮ ದೇವರೇ, ಖಂಡಿತ ನೀವು ದೇವಸ್ಥಾನಕ್ಕೆ ಬರ್ಲೇಬೇಕಂತಂದ್ರೆ. ಇವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೌಜನ್ಯನ ಹೋರಾಟಗಾರರೆಲ್ಲರೂ ದೇವಸ್ಥಾನವನ್ನು ಉಡಿ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ ಅನ್ನುವಂಥದ್ದು ಸುಮ್ಮನೆ ಸುಮ್ಮನೆ ಒಂದು ಸುದ್ದಿ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಯಾರು ಕೂಡ, ಯಾವ ಹೋರಾಟಗಾರರು ಕೂಡ ಒಂದು ದೇವಸ್ಥಾನ ಬಗ್ಗೆ ಯಾರೂ ಮಾತಾಡಿಲ್ಲ. ಇದು ಅಂದ್ರೆ ತುಂಬಾ ಜನ ಬಂದು ಕೇಳ್ತಾ ಇದ್ದಾರೆ, ಇವರು ಏನು ದೇವಸ್ಥಾನ ಉಡಿ ಮಾಡ್ಲಿಕ್ಕೆ ಒಂದು ಸಂಚು ಹಾಕ್ತಾ ಇದ್ದಾರಂತ, ಇವರು ಸುಮ್ಮನೆ ಸುಮ್ಮನೆ ಮಾತು ಹೇಳ್ತಾ ಇದ್ದಾರೆ ಅನ್ನುವಂಥ ಜನಗಳು ಬಂದು ನನ್ನ ಹತ್ರ ಕೇಳ್ತಾ ಇದ್ದಾರೆ. ಇವತ್ತು ಆ ಜನಗಳಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ, ಇಲ್ಲ ನೀವು ಕೂಡ ಕೇಳ್ತಿರ್ಬೋದು, ಈ ಧರ್ಮಸ್ಥಳ ದೇವಸ್ಥಾನ ನಮ್ಮ ಹಿಂದೂಗಳ ದೇವರು, ಖಂಡಿತವಾಗಿ ದೇವರ ಬಗ್ಗೆ ಯಾರೂ ಮಾತಾಡಿಲ್ಲ ಅಂತ ಕೂಡ ಬಂದ ಜನಗಳಿಗೆ ದಿನಕ್ಕೆ ನಮಗೆ ಒಂದು 200 300 ಒಂದು 500 ಜನಗಿಂತ ಒಳಗೆ ಜನ ಬರ್ತಾನೆ ಇರ್ತಾರೆ. ಈಗಲೂ ಕೂಡ ಬೆಳಿಗ್ಗೆ 6:30 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಬ್ಯಾಂಗ್ಳೂರು, ಮೈಸೂರು, ತುಮಕೂರು ಎಲ್ಲ ಕಡೆಯಿಂದ, ಆ ಕಡೆ ಗೋಕಾಕಿನಿಂದ ಕೂಡ ಬಂದಿರ್ತಾರೆ. ಅವರಿಗೆ ಎಲ್ಲ ಕೂಡ ನಾನು ನನ್ನ ಮಗಳಿಗೆ ಆದ ಅನ್ಯಾಯ ಎಲ್ಲವನ್ನು ನಾನು ಅವರ ಹತ್ರ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನನಗೆ ಬೇಕಿದ್ದು ನ್ಯಾಯ. ಇನ್ನು ನನ್ನ ಮಗಳಿಗೆ ಆದ ನೋವು ಇನ್ನೊಂದು ಮಗುವಿಗೆ ಆಗಬಾರ್ದು. ಇಲ್ಲಿ ಯಾವ ಮಕ್ಕಳಿಗೆ ಕೂಡ ಒಂದು ನಡೆಯುವಂತ ಸ್ವಾತಂತ್ರ್ಯ ಸಿಗಬೇಕು, ಇವರಿಗೆ ಅತ್ಯಾಚಾರಿಗೆ ಇಲ್ಲಿಗೆ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದೇ ನಂದೇ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಅಷ್ಟೇ ಹೊರತು ಬೇರೆ ಏನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಆ ಜನಗಳಿಗೆ ಕೂಡ ನಾನು ನನ್ನ ನೋವಿನ ಒಂದು ಮಾತನ್ನು ಅವರಿಗೆ ಹೇಳ್ತಾ ಇದ್ದೇನೆ. ಎಲ್ಲರೂ ಕೂಡ ನಮಗೆ ಫೋನ್ ನಂಬರ್ ಕೊಟ್ಟು ಹೋಗಿದ್ದಾರೆ, ಅಮ್ಮ ನೀವು ಯಾವತ್ತು ನಮಗೆ ಒಂದು ಕರೆ ಮಾಡ್ತೀರಾ ಅವತ್ತು ನಾವು ಖಂಡಿತವಾಗಿ ರೆಡಿಯಾಗಿದ್ದೇವೆ.
ಅಂತ ಜನಗಳು ಇವತ್ತು ನನಗೆ ಸಾಂತ್ವನ ಹೇಳುವಂತ ರೀತಿಯಲ್ಲಿ ಇದ್ದಾರೆ. ಅದರಿಂದ ಇವತ್ತು ನಾನು 13 ವರ್ಷದಿಂದ ಒಂದು ಹೋರಾಟ ಮಾಡಿಕೊಂಡು ಇವತ್ತಿನವರೆಗೂ ಜೀವಂತವಾಗಿದ್ದೇನೆ. ಏಕೆಂದ್ರೆ ನನ್ನ ಮನೆಯ ಮೇಲೆ ಕೂಡ ಕಣ್ಣು ಹಾಕಿದ್ದಾರೆ. ಸೌಜನ್ಯನ ಹೋರಾಟ ಮಾಡಿ ಅವಳ ಹೆಸರು ಹೇಳ್ಕೊಂಡು ಕಣ್ಣೀರು ಹಾಕಿ ಇವತ್ತು ಮನೆ ಕಟ್ಟಿದಲ್ಲಂತ ಅದು ಕೂಡ ತುಂಬಾ ಜನ ಹೇಳ್ತಾ ಇದ್ದಾರೆ. ಮೊನ್ನೆ ಇದೇ ಬಿಜೆಪಿಯ ಯಡಿಯೂರಪ್ಪನ ಮಗ ವಿಜೇಂದ್ರ ಅವರು ಕೂಡ ನಮ್ಮ ಮನೆಗೆ ಬಂದಿದ್ರು. ಅವರು ಬಂದು 5 ನಿಮಿಷ ಕೂಡ ಇರ್ತಿರ್ಲಿಲ್ಲ. ಅವ್ರು ಬಂದ ತಕ್ಷಣ ಏನು ಎತ್ತ ಏನಾಗಿದೆ ಮಗಳಿಗೆ, ಯಾರು ಮಾಡಿದರೆ ಅನ್ನುವಂಥದ್ದು ಒಂದು ಪ್ರಶ್ನೆನೂ ಕೇಳಿಲ್ಲ ನಮ್ಮ ಹತ್ರ. ನಾನು ನನ್ನ ತಮ್ಮ ಕೂಡ, ಆ ತಮ್ಮ ಸ್ಟಾರ್ಟ್ ಮಾಡಿದ್ದ ನೋಡಿ, ಕಡೆಯಾಗಿ ನೀವೇನಾಗ್ಬೇಕಂತ ಫಸ್ಟ್ ಕೇಳಿದ ವಿಜೇಂದ್ರ ಅವರು. ನಾನು ಸೌಜನ್ಯಗೆ ಮಾವ ಆಗ್ಬೇಕು, ಕೊನೆಯಾಗಿ ನೋಡಿದ್ದವನೇ ನಾನೇ ಅಂತ ತಮ್ಮ ಹೇಳಿದ. ಆ ತಕ್ಷಣ ನಾನು ಸ್ಟಾರ್ಟ್ ಮಾಡಿದೆ. ಇಲ್ಲಾಂದ್ರೆ ಆ ಮಾತು ಹೇಳಲಿಕ್ಕೆ ಕೂಡ ನನಗೆ ಅವರು ಅವಕಾಶ ಕೊಡ್ತಿರ್ಲಿಲ್ಲ. ಅವಾಗ ನಾನು ಹೇಳಿದ್ದೆ, ನೋಡಿ ನಮ್ಮ ಮಗಳನ್ನು ಇದೇ ಅವರು ಅಷ್ಟು ಜನ ಒಂದು 6 ಜನ ಸೇರ್ಕೊಂಡು ನನ್ನ ಮಗಳ ಕೊಲೆ ಮಾಡಿದ್ದಾರೆ. ಆಮೇಲೆ ನನ್ನನ್ನು ಅವರ ಕೆಲಸದವರೆಲ್ಲ ಮಾನಸಿಕವಾಗಿ ಆಸ್ಪತ್ರೆಗೆ ಸೇರಿಸಿದಂದ್ರೆ ಎಲ್ಲ ಮಾತನ್ನು ಹೇಳಿದ ತಕ್ಷಣ ನಿಮ್ಮ ಪಕ್ಷದವನೇ ಇವತ್ತು ನಾನು ಒಂದು ಮನೆ ಕಟ್ಟಿದ್ದಕ್ಕೆ ಇಡೀ ಎಲ್ಲ ಪ್ರಚಾರ ಮಾಡ್ತಾ ಇದ್ದೇನೆ ಸರ್ ಅಂತ ನಾನು ಆ ಮಾತು ಹೇಳಿದ್ದೆ. ಅವರು ಇನ್ನೂ ಸ್ವಲ್ಪ ಮನೆಯಲ್ಲಿ ಇದ್ರೆ ನನ್ನ ಮನೆಯನ್ನು ಕೂಡ ಅವರು ತೋರಿಸ್ಲಿಕ್ಕೆ ಇದ್ದಿದ್ದೇನೆ, ಅದು ಕೂಡ ಅವರು ಅವಕಾಶ ಕೊಡ್ತಿರ್ಲಿಲ್ಲ. ಆಮೇಲೆ ಎಲ್ಲ ಮಾಧ್ಯಮದವರನ್ನು ಕೂಡ ಹೊರಗೆ ಕಳಿಸಿ ನಮ್ಮ ಮಾತನ್ನು ಕೇಳ್ತಾ ಇದ್ರು. ಆ ತಕ್ಷಣ ನನ್ನ ದೊಡ್ಡ ತಮ್ಮ ಬಂದ. ದೊಡ್ಡ ತಮ್ಮ ಬಂದ ತಕ್ಷಣನೇ ಇವರು ಏನು ನಮ್ಮ ಹರೀಶ್ ಪೂಂಜರವರು ಇವರ ಕೈ ಸನ್ನೆ ಮಾಡ್ತಿರ್ತಾರೆ, ನಾವು ಎದ್ದು ಹೋಗುವ ಅಣ್ಣ ಅನ್ನುವಂಥವ್ರು ನಮ್ಮ ತಮ್ಮನ ಮಾತನ್ನು ಕೇಳಿಗೆ ಅವ್ರು ಬಿಡ್ತಿರ್ಲಿಲ್ಲ. ಆ ತಕ್ಷಣನೇ ವಿಜಯೇಂದ್ರರು ಎದ್ದು ಹೋಗಿದ್ದಾರೆ. ಎಲ್ಲ ಪಕ್ಷದವರು ಕೂಡ ನಮ್ಮ ಮನೆಗೆ ಬಂದಿದ್ರು. JDS ಆಗಲಿ ಕಾಂಗ್ರೆಸ್ ಅಲ್ಲಿ ಎಲ್ಲ ಪಕ್ಷದವರು ಕೂಡ ಬಂದು ನನಗೆ ತುಂಬಾ ಸಾಂತ್ವನ ಹೇಳಿ ಹೋಗಿದ್ದಾರೆ. ಇಲ್ಲ ತಾಯಿ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ, ನಾವು ನಿಮಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಾನು ಕೂಡ ಹೇಳಿದ್ದೆ, ನೋಡಿ ಸರ್, 13 ವರ್ಷದಿಂದ ಈ ಎಲ್ಲ ರಾಜಕೀಯದವರು ನಮ್ಮ ಮನೆಗೆ ಬರ್ಬೇಕಿತ್ತ ಸರ್, ಇಷ್ಟು ವರ್ಷ ನಿಮಗೆ ಬೇಕಿತ್ತ ಬರ್ಲಿಕ್ಕೆ ಅಂತ ಆ ಪ್ರಶ್ನೆ ಕೂಡ ನಾನು ಕೇಳಿದ್ದೆ ಅವ್ರ ಹತ್ರ. ಅವಾಗ ಈ ವಿಜೇಂದ್ರರು ಹೇಳ್ತಾರೆ, ನೋಡಿ ನೀವು ಸುಪ್ರೀಂ ಕೋರ್ಟಿಗೆ ಹಾಕಿರುವಂತ ಅಪೀಲ್ ಏನಿದೆ ಅದರ ಖರ್ಚು ನಾವು ನೋಡಿಕೊಳ್ಳುತ್ತೇವೆ ಅನ್ನುವಂತ ಮಾತು ಕೂಡ ಹೇಳ್ತಾರೆ. ಅದಕ್ಕೆ ನಾನು ಬೇಡ ಸರ್, ನನಗೆ ರಾಜ್ಯಕ್ಕಿಂತ ಯಾವ ರಾಜ್ಯಕ್ಕಿಂತ ನನಗೆ ಹಣ ಬೇಡ, ನಾನು ಇವತ್ತಿನ 1 ರೂಪಾಯಿ ಹಣ ಮಾಡಿದವಲ್ಲ. ನಮಗೆ ಒಂದು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಿದ್ರೆ ನಮ್ಮ ಈ ಹೋರಾಟಗಾರರ 10 10 ರೂಪಾಯಿ ಸಾಕು ಕಲೆಕ್ಷನ್ ಮಾಡಿದ್ರೆ ಅದರಲ್ಲಿ ನನಗೆ ನ್ಯಾಯ ಖಂಡಿತವಾಗಿ ಸಿಗುತ್ತೆ ಅನ್ನುವಂತಹ ಮಾತು ಅವರ ಹತ್ರ ಹೇಳಿದ್ದೇನೆ. ಅಷ್ಟೇ ಅಲ್ಲಿಗೆ ನಾನು ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ನನಗೆ ಅಣ್ಣ ಇಲ್ಲದ ಕಾರಣ ಏನೂ ಮಾತಾಡ್ಲಿಕ್ಕೆ ಆಗದಿಲ್ಲ. ಅಂದ್ರೆ ಅವರ ನೋವಿನಲ್ಲಿ ನಾವು ಕೂಡ ಇದ್ದೇವೆ. ಒಂದು ನ್ಯಾಯ ಕೇಳುವಂತ ಧೀಮಂತ ಒಂದು ಆದ ತಿಮ್ಮರಡಿಯವರಿಗೆ ಇಷ್ಟೆಲ್ಲ ಕಷ್ಟ, ಈ ಪೊಲೀಸಿನವರಾಗ್ಲಿ SIT ಅವರಾಗ್ಲಿ ಒಂದು ಕಷ್ಟ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಹಾಗಾದ್ರೆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೇಳಲಿಕ್ಕಿಲ್ವ ಅನ್ನುವಂಥದ್ದು ಆ ನೋವಿನಲ್ಲಿ ನಾವಿದ್ದೇವೆ. ಅದಕ್ಕೋಸ್ಕರ ನಾನು ಇಷ್ಟೇ ಮಾತಾಡಿಸಿ ನಾನು ಮುಗಿಸ್ತೇನೆ.